ಒಂದು ಸಲ ಅಷ್ಟಮಿಗೆ ಅಜ್ಜಿ ಕೊಬ್ಬರಿ ಲಾಡು ಮಾಡಿದ್ದಳು. ಕೊಬ್ಬರಿ ತುರಿದು, ತುಪ್ಪ ಹಾಕಿ, ಘಮ್ ಅಂತ ಹುರಿದು, ಅದಕ್ಕೆ ಗೇರು ಬೀಜ, ಒಣದ್ರಾಕ್ಷಿ ಸೇರಿಸಿ, ಹದವಾಗಿ ಬೆಲ್ಲದ ಪಾಕ ಸುರಿದು ಕಟ್ಟಿದ ಉಂಡೆಗಳನ್ನು ಬಿಸಿ ಆರಲಿ ಅಂತ ಒಂದು ತಟ್ಟೆಯಲ್ಲಿ ಜೋಡಿಸುತ್ತಿರುವಾಗ ಒಂದು ಲಾಡು ಉರುಳುರುಳಿ ಕೆಳಗೆ ಬಿತ್ತು. ಬಿದ್ದು ಸುಮ್ಮನಿರಲಿಲ್ಲ, ಉರುಳುತ್ತಲೇ ಹೋಯಿತು. ಅಜ್ಜಿ ಅದನ್ನು ಹೆಕ್ಕಲು ಹೋದ್ರೆ ಛಂಗನೆ ನೆಗೆದು ಹೊಸ್ತಿಲಿನಿಂದ ಆಚೆ ಹೋಯಿತು. ಕೈಗೆ ಸಿಗಲೇ ಇಲ್ಲ. ಅಷ್ಟೇ ಅಲ್ಲ, ಕೀ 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 ಅಂತ ಕೇಕೆ ಹಾಕ್ತಾ ಹೋಯಿತು. ಹೋದರೆ ಹೋಗಲಿ ಅಂತ ಅಜ್ಜಿ ಸುಮ್ಮನಾದಳು. ಗಡಗಡ ಅಂತ ಆ ಲಾಡು ಹೋಗ್ತಿದ್ರೆ ಎದುರಿಗೊಂದು ಹಸು ಬಾ ಇತ್ತು. ಆಹಾ, ಎಂಥ ಸ್ವಾದಿಷ್ಟ ಲಾಡು ಅಂದುಕೊಂಡು ಬಾಯಿ ಹಾಕಲು ಹೋಯಿತು. ಲಾಡು ಮತ್ತೆ ಛಂಗಂತ ಹಾರಿ, ನಾನೇನು ನಿನ್ನ ಕೈಗೆ ಸಿಗುವವನಲ್ಲ. ಅಜ್ಜಿ ಕೈಗೆ ಸಿಗಲಿಲ್ಲ, ಹಸುವಿನ ಬಾಯಿಗೆ ಸಿಗಲಿಲ್ಲ. ಕೀ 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 ಅಂತ ಮುಂದೆ ಹೋಯಿತು. ಅಷ್ಟರಲ್ಲಿ ಲಾಡು ಒಂದು ಕಾಗೆಯ ಕಣ್ಣಿಗೆ ಬಿತ್ತು. ಕಾಗೆ ಹಾರಿ ಬಂದು ಕೊಕ್ಕಿನಿಂದ ಕುಕ್ಕಲು ನೋಡಿತು. ಊಹುಂ, ಲಾಡು ಅದರ ಕೊಕ್ಕಿಗೂ ಸಿಗಲೇ ಇಲ್ಲ. ಗಡಗಡ ಅಂತ ಉರುಳುತ್ತಾ, ನಾನೇನು ನಿನ್ನ ಕೊಕ್ಕಿಗೆ ಸಿಗೋನಲ್ಲ. ಅಜ್ಜಿ ಕೈಗೆ ಸಿಗಲಿಲ್ಲ, ಹಸುವಿನ ಬಾಯಿಗೆ ಸಿಗಲಿಲ್ಲ, ಕಾಗೆ ಕೊಕ್ಕಿಗೆ ಸಿಗಲಿಲ್ಲ. ಕೀ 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 ಅಂತ ಕೇಕೆ ಹಾಕಿಕೊಂಡು ಮುಂದೆ ಹೋಯಿತು. ಹೋದರೆ ಹೋಗಲಿ ಅಂತ ಕಾಗೆ ಹಾರಿ ಹೋಯಿತು. ಲಾಡು ಈಗ ಅಹಂಕಾರದಿಂದ ಉಬ್ಬಿತು. ತಾನು ಭಾರೀ ಭಾರೀ ಬುದ್ಧಿವಂತ, ಯಾರ ಕೈಗೂ ಸಿಗದೆ ಹಾರೋದು ತನ್ನಿಂದ ಮಾತ್ರ ಸಾಧ್ಯ ಅಂತ ಬೀಗಿತು. ಹೀಗೆ ಹೋಗ್ತಾ ಹೋಗ್ತಾ ಒಂದು ನಾಯಿ ಎದುರಾಯಿತು. ಲಾಡು ಕಂಡಾಗ ಅದರ ಬಾಯಲ್ಲೂ ನೀರೂರಿತು. ಇವತ್ತು ಯಾರ ಮುಖ ನೋಡಿ ಎದ್ದೆನೋ, ಇಂಥ ದಿವಿನಾದ ರುಚಿರುಚಿ ಉಂಡೆ ನನ್ನ ಕಡೆಗೆ ಬಾ ಇದೆ ಅಂತ ಅಂದುಕೊಂಡು ಬಾಯಿ ಹಾಕಲು ಹೋಯಿತು. ಲಾಡು ಅದರ ಬಾಯಿಗೂ ಸಿಗಲಿಲ್ಲ. ಮತ್ತೆ ಛಂಗನೆ ಹಾರಿ ಕೀ ಕೀ ಅಂತ ನಗಲು ಶುರು ಮಾಡುತ್ತಿದ್ದಂತೆಯೇ ಏನಾಯಿತು ಅಂತೀಯ? ಏನೂ ಆಗಲಿಲ್ಲ. ಆದರೆ ನಾಯಿ ತಲೆ ಕೆಲಸ ಮಾಡೋಕೆ ಶುರು ಮಾಡಿತು. ಮಿಂಚಿನಂತೆ ಅದರ ತಲೇಲಿ ಒಂದು ಐಡಿಯಾ ಬಂತು. ಲಾಡು ಅಜ್ಜಿ ಕೈಗೆ ಸಿಗಲಿಲ್ಲ, ಹಸುವಿನ ಬಾಯಿಗೆ ಸಿಗಲಿಲ್ಲ, ಕಾಗೆ ಕೊಕ್ಕಿಗೆ ಸಿಗಲಿಲ್ಲ, ನಾಯಿ ಹಲ್ಲಿಗೆ ಸಿಗಲಿಲ್ಲ. ಕೀ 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 ಅನ್ನುತ್ತಿದ್ದರೆ ನಾಯಿ ಪಿಳಿಪಿಳೀಂತ ಕಣ್ಣು ಕಣ್ಣು ಬಿಟ್ಟು, ಅಯ್ಯೋ ಗಮಗಮಿಸೋ ಲಾಡು, ತುಪ್ಪದ ಲಾಡು, ಕೊಬ್ಬರಿ ಲಾಡು, ನನಗೆ ಸ್ವಲ್ಪ ಕಿವಿ ದೂರ, ಅರೆ ಕಿವುಡು, ನೀನು ಅದೇನು ಹೇಳ್ತೀಯೋ ಕೇಳಿಸ್ತಿಲ್ಲ, ಒಂದು ಚೂರು ಕಿವಿ ಹತ್ರ ಬಂದು ಹೇಳ್ತೀಯಾ ಅಂದಿತು. ಈಗ ಲಾಡು ಸಂದಿಗ್ಧದಲ್ಲಿ ಬಿತ್ತು. ತಾನು ಬುದ್ಧಿವಂತ ಅಂತ ನಾಯಿಗೆ ಗೊತ್ತಾಗದೆ ಹೋದ್ರೆ ತನ್ನ ಮರ್ಯಾದೆಗೆ ಕಮ್ಮಿ ತಾನೆ. ಆದ್ರೆ ಹತ್ತಿರ ಹೋಗಬೇಕೋ ಬೇಡವೋ ಅಂತ ಒಂದು ಕ್ಷಣ ಆಲೋಚನೆ ಮಾಡಿತು. ತುಂಬಾ ಆಲೋಚನೆ ಮಾಡುವಷ್ಟು ಬುದ್ಧಿವಂತ ಏನೂ ಅದಾಗಿರಲಿಲ್ಲ. ಸ್ವಲ್ಪ ಪೆದ್ದು ಅಂತಲೇ ಹೇಳಬಹುದು. ಸ್ವಲ್ಪ ಹತ್ತಿರ ಸರಿದು ಮತ್ತೆ ತನ್ನ ಪ್ರವರ ಶುರು ಮಾಡಿತು. ನಾಯಿಯ ಮುಖಭಾವದಲ್ಲಿ ಏನೇನೂ ಬದಲಾವಣೆ ಆಗಲಿಲ್ಲ. ಹಾಗೆ ಪಿಳಿಪಿಳಿ ಕಣ್ಣು ಬಿಡ್ತಾ, ಆ ಸೊನ್ನೆ ಸೊನ್ನೆ ಸೊನ್ನೆ, ಏನು ಹೇಳ್ತಿದ್ದೀಯೋ ಕೇಳ್ತಾನೇ ಇಲ್ಲ, ಸ್ವಲ್ಪ ಹೀಗೆ ಬಾ, ನನ್ನ ಮೂಗಿನ ತುದಿಯಲ್ಲಿ ಕುಳಿತು ಹೇಳಿದ್ರೆ ನಂಗೆ ಕೇಳಿಸಹುದು ಅಂದಿತು. ಪೆದ್ದು ಲಾಡು ಸರಿ ಅಂತ ಹಾರಿ ನಾಯಿಯ ಮೂಗಿನ ತುದಿಯಲ್ಲಿ ಕೀ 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 ಅಂತ ಶುರು ಮಾಡಿತೋ ಇಲ್ಲೋ ನಾಯಿ ನಾಲಗೆ ಚಾಚಿ ಲಾಡನ್ನು ಎಳೆದು ಬಾಯಿಯೊಳಗೆ ಸೇರಿಸಿತು. ಚೆನ್ನಾಗಿ ಅಗಿದು ಗುಳುಂ ಅಂತ ನುಂಗಿತು. ಪೆದ್ದು ಲಾಡು ನಾಯಿಯ ಹೊಟ್ಟೆ ಸೇರಿತು. ಲಾಡು ತಾನೇ ಸೇರು ಅಂದುಕೊಂಡರೆ ನಾಯಿ ಸವ್ವಾಸೇರು. ಏನಂತಿ?